ಜಾತ್ರೆ ಇದೆ, ಅದರ ಸಭೆ ಕರೆದಿವಿ. ನಾವು ಮೊದಲ ಆದ್ಯತೆ ಹಿಂದೂಗಳಿಗೆ. ಮುಸ್ಲಿಮರು ಏನಾರ ಏನು ಕಾಫಿರರ ಜಾತ್ರೆಯಲ್ಲಿ ಬರುವುದು, ವ್ಯಾಪಾರ ಮಾಡೋದು, ಕಾಫಿರ್ ಕೊಟ್ಟ ಹಣದಿಂದ ಅವ್ರು ಲಾಭ ಮಾಡಿದ್ರೆ ಅದು ಅವ್ರ ಹರಾಮಾಗ್ತದೆ. ಅವರೇ ವಿಚಾರ ಮಾಡಿ ದೂರ ಸರಬೋದು. ಹಿಂದೂಗಳ ಹಬ್ಬ ಹರಿದಿನ ಜಾತ್ರೆಗಳಲ್ಲಿ ಅವರು ಯಾವುದೇ ರೀತಿ ವ್ಯಾಪಾರ ಮಾಡೋದು ಒಳ್ಳೆಯದಲ್ಲ.
ಸರ್, ಈಗ ನೀವು ಡೆಲ್ಲಿಗೆ ಹೋಗಿ ಬಂದಷ್ಟೆಲ್ಲ ಆದ್ರೂ ಮತ್ತೆ ರೇಣುಕಾಚಾರ್ಯ ಬಣದವ್ರು ಇವತ್ತು ಸಭೆಯನ್ನೇ ಮಾಡ್ತಾರೆ ಸರ್ ದಾವಣಗೆರೆಯಲ್ಲಿ.
ಮಾಡ್ರಿ ಮಾಡಲಿ, ಮಾಡ್ಲಕ್ಕೆ ಯಾರು ಬೇಡ.
ಅಂದ್ರೆ ಮೊನ್ನೆ ಬಗೆಹರಿದಿಲ್ಲ ಅಂತ ಅರ್ಥ ಏನು
ಯಾವ್ದು ಏನು ಅವ್ರಿಗೇನು ಭಯ ಬಂದಿರ್ಬೇಕು ಏನಾರ. ಯತ್ನಾಳ್ ಹೊರಗೆ ಹಾಕೋದು ಭಯ ಆಗಲಿಲ್ಲಲ್ಲ ಅಂತ ಪಾಪ ಹತಾಶೆ ಆಗಿರ್ಬೇಕು, ಅದಕ್ಕೆ ಸಭೆ ಮಾಡ್ತಾ ಇದ್ದಾರೆ. ಮಾಡಲಿ, ಎಷ್ಟು ಸಭೆ ಮಾಡ್ತಾರೆ ಒಳ್ಳೇದು.
ಸರ್? ಈಗ ಮೊನ್ನೆ ಡೆಲ್ಲಿಯಲ್ಲಿ ನಿಮಗೆ ಸಂಪೂರ್ಣ ಬೆಂಬಲ ಕೊಟ್ಟರು ಸಂಸದರದು. ಅವರು ಕೊಟ್ಟಿರೋ ಕಾರಣ ತಮ್ಮ ವೈಯಕ್ತಿಕವಾಗಿ ಯತ್ನಾಳ್ ಅವರಿಗೆ ಅಲ್ಲ ಅಂತ ಸರ್. ಅಂದ್ರೆ ಹೆಂಗಂದ್ರೆ ವಿಜಯೇಂದ್ರ ಅವರಿಗೆ ಮಾತು ಕೇಳಿ ನಿಮ್ಮನ್ನ ಏನಾದ್ರು ಹೊರಗೆ ಹಾಕಿದ್ರೆ ವಿಜಯೇಂದ್ರ ಏಕಪಕ್ಷೀಯವಾಗಿ ನಾಯಕರಾಗ್ತಾರೆ, ಅವಾಗ ನಮ್ದು ಕೆಲಸ ನಡೆಯಲ್ಲ ಅನ್ನೋದು ಅವ್ರದ್ದು ಅಂತ. ಅಂದ್ರೆ ಹಿಂದೆ ಸಚಿವ ಸ್ಥಾನ ಸಿಕ್ಕಾಗ ಯತ್ನಾಳ್ ಪರವಾಗಿ ಬರಲಿಲ್ಲ, ಬೇರೆ ಸ್ಥಾನದಲ್ಲಿ ಬರಲಿಲ್ಲ, ಈಗ ಬಂದರು ಅಂತಂದ್ರೆ ಅದರ ಅರ್ಥ ಹಂಗೆ ಅಂತ ವಿಶ್ಲೇಷಣೆ ಸರ್.
ಏನು ನೋಡ್ರಿ, ಲೋಕಸಭಾ ಸದಸ್ಯರಿಗೆ ಗೊತ್ತಿದೆ ಕರ್ನಾಟಕದ ಸ್ಥಿತಿಗತಿ, ಯಾರು ನಮ್ಮ ಕ್ರಮ ತೊಗೊಂಡ್ರೆ ಏನಾಗ್ತೈತೆ ಅನ್ನುವಂಥದ್ದು ನಮ್ಮ ಹೈಕಮಾಂಡಿಗೆ ಹೇಳ್ಯಾರ. ಯತ್ನಾಳ್ ಹೊರಗೆ ಹಾಕೋದ್ರಿಂದ ಏನಾಗ್ತದೆ, ಇಟ್ಕೊಂಡ್ರೆ ಏನಾಗ್ತದೆ ಅನ್ನೋದು ಅವರೆಲ್ಲ ಅನುಭವಿ ಸಂಸದರು ಅದಾರ ರೀ. 3, 4, 5 ಬಾರಿ ಸಂಸದರಾದವ್ರು ಅದಾರ. ಕರ್ನಾಟಕದಲ್ಲಿ ಲೋಕಸಭೆಯಲ್ಲಿ ನಾ ಎಲ್ಲ ಲೋಕಸಭೆಯಲ್ಲಿ ಇವತ್ತು ಪ್ರಚಾರ ಮಾಡಿ, ವಿಧಾನಸಭೆಯಲ್ಲಿ ಪ್ರಚಾರ ಮಾಡಿ, ಮತ್ತು ಅವ್ರಿಗೆ ಗುರ್ತದೆ ಯತ್ನಾಳ್ ಅವರು ಬಗ್ಗೆ ಜನರ ಪ್ರೀತಿ ಐತಿ. ಆ ದೃಷ್ಟಿಯಿಂದ ಲೋಕಸಭಾ ಸದಸ್ಯರು ನನ್ನ ಮ್ಯಾಗೂ ವಿಶೇಷ ಪ್ರೀತಿ ಐತಿ, ಅದಕ್ಕೆ ಅವರು ಅಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿರ್ಬೋದು.
ಸರ್, ಹೋರಾಟ ವಕ್ಫ್ ಚಾಮರಾಜನಗರ
ವಕ್ಫ್ ನಿರಂತರ ನಡೀತಾರೆ. ಈಗ ಎರಡನೇ ಹಂತದ ನಾವು ಬಳ್ಳಾರಿ ಮತ್ತು ಹೊಸಪೇಟೆ ಹೋಗ್ತಾ ಇದ್ದೀವಿ, ವಿಜಯನಗರ ಹೋಗ್ತಾ ಇದ್ದೀವಿ. ಮುಂದೆ ಹಂತ ಹಂತವಾಗಿ ಇದು ಅಧಿವೇಶನ ಮುಗಿದ ಮೇಲೆ ಹಂತ ಹಂತವಾಗಿ ಒಟ್ಟಾರೆ ಈ ದೇಶದಲ್ಲಿ ಒಂದು 2-3 ಕಾನೂನುಗಳು ಭಾಳ ಅವಶ್ಯಕ. ಒಂದು ಸಂಪೂರ್ಣ ವಕ್ಫ್ ರದ್ದಾಗಬೇಕು. ಈಗಾಗಲೇ ಪ್ರಧಾನಮಂತ್ರಿಗಳು ಒನ್ ನೇಷನ್ ಒನ್ ಇಲೆಕ್ಷನ್, ಈಗಾಗಲೇ ಒಂದು ಚುನಾವಣೆ ಅಥವಾ ಈಗಾಗಲೇ ಅವರು ಇದರಲ್ಲಿ ಪಾರ್ಲಿಮೆಂಟಿಗೆ ತರಲಾಕತ್ತಾರ. ಇನ್ನೊಂದು ಸಮಾನ ನಾಗರಿಕ ಸಂಹಿತೆ, ಎಲ್ಲರಿಗೂ ಒಂದೇ ಕಾನೂನು. ಈ ಮೂರು ದೇಶದ ಮುಂದೆ ಭಾಳ ದೊಡ್ಡ ಒಂದು ಏನು ನಮ್ಮ ದೇಶದ ಭದ್ರತೆ ದೃಷ್ಟಿಯಿಂದ, ಸುರಕ್ಷತೆ, ಹಿಂದೂಗಳ ಸುರಕ್ಷತೆ ದೃಷ್ಟಿಯಿಂದ ಮೂರೂ ಕಾನೂನುಗಳು ಭಾಳ ಅವಶ್ಯ ಇದೆ. ನಮ್ಮ ಪ್ರಧಾನಮಂತ್ರಿಗಳ ಮೇಲೆ ವಿಶ್ವಾಸ ಇದೆ. ಯಾವಾಗ ಒನ್ ನೇಷನ್ ಒನ್ ಇಲೆಕ್ಷನ್ ಅಂತ ಏನು ತೊಗೊಂಡು ಬಂದರು ಪಾರ್ಲಿಮೆಂಟಿಗೆ, ನಿಶ್ಚಿತವಾಗಿಯೂ ನಾವು ಅಲ್ಲಿ ಬಹುಮತ ಪಡಿತೀವಿ. ಮುಂದಿನ ಬಜೆಟ್ ಅಧಿವೇಶನದಾಗ ವಕ್ಫ್ ಭಾಳ ತಿದ್ದುಪಡಿ ಆಗ್ತದೆ. ಬರೀ 44 ತಿದ್ದುಪಡಿ ತೊಗೊಂಡು ಬಂದಾರೆ. ಅದನ್ನು ಪೂರ್ತಿ ರದ್ದು ಮಾಡಬೇಕಂತ ನಾವು ನಿನ್ನೆನೂ ವಿಧಾನಸಭೆಯಲ್ಲಿ ನಾವು ಮಾತಾಡಿದ್ವಿ.
ಅದೇ ರೀತಿ ದೇಶದಲ್ಲಿ ಇವತ್ತು ನಾವು ಮೊನ್ನೆ ದೆಹಲಿಗೆ ಹೋದಾಗ ಕೊಟ್ಟಂಥ ಮಾಹಿತಿ ನೋಡಿ ನಮ್ಮ ಆ ಕಮಿಟಿಗಿರುವಂಥ IAS ಅಧಿಕಾರಿಗಳು ಸಹಿತ ಗಾಬರಿ ಆಗ್ಯಾರ. ಇಷ್ಟು ಕೆಟ್ಟ ಕರಾಳ ಶಾಸನ ಇದೆ, ಇದನ್ನು ಪೂರ್ತಿ ನಾವು ಕ್ಯಾನ್ಸರ್ ಇದ್ದಂಗೆ ಇದೊಂದು ಹೇಳ್ತಾರೆ ಅವರು. ಮೊನ್ನೆ ಒಬ್ಬ ಬೆಂಗಳೂರು MLA ಭಾಷಣ ಮಾಡಿದ್ರು, 3 ಕೋಟಿ ಎಕರೆ ಕೃಷಿಗೆ ಯೋಗ್ಯ ಇದೆ, ಅದರ 1 ಕೋಟಿ ಎಕರೆ ನಮ್ಮದಿದೆ ಅಂತ ಹೇಳ್ತಾನೆ. ಅದು 1 ಕೋಟಿ ಅಂದ್ರೇನು ಲಕ್ಷ ಅಂದ್ರೇನು ಗೊತ್ತಿಲ್ಲ ಪಾಪ. ಹಿಂಗೆ ಜಮೀರ್ ಅಹ್ಮದ್ನು ಹೇಳಿದ್ರು, ನಾವು ಯಾವುದೇ ಇದನ್ನು ಮುಟ್ಟುದಿಲ್ಲ ಅಂತ ಹೇಳಿ. ಆದರೆ ಇವ್ರ ಕೈಯಾಗಿಲ್ಲ. ಈಗಾಗಲೇ ಅಲ್ಲಿ ಸಾಕಷ್ಟು ವಿವರವಾಗಿ ನಾ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ. ಇವ್ರ ಕೈಯಾಗೇನೂ ಇಲ್ಲ. ಪಾರ್ಲಿಮೆಂಟ್ನಲ್ಲಿ ನಿಮಗೇನಾದರೂ ನಿಜವಾಗಿ ರೈತರ ಜಮೀನ, ಮಠ ಮಂದಿರ ಜಮೀನುಗಳನ್ನು ಮುಟ್ಟುವುದಿಲ್ಲ ಅಂತ ಹೇಳಿ ನಿಮ್ಗೆ ನಿಜವಾಗಿ ಕಳಕಳಿದ್ರೆ, ನಾ ಏನು ನರೇಂದ್ರ ಮೋದಿಯವರು ವಕ್ಫ್ ತಿದ್ದುಪಡಿ ಅಂತ ತೊಗೊಂಡ್ಬಂದ್ರೆ ಬೆಂಬಲ ಕೊಡ್ರಿ, ಇಲ್ಲಾಂದ್ರೆ ನೀವು ಮುಸ್ಲಿಮರ ಪರವಾಗಿ ಅದಿರ ಅಂತ ಹೇಳಿ ಈ ದೇಶದ ಜನರಿಗೆ ಗೊತ್ತಾಗ್ತದೆ.
ಸರ್, ಅನ್ವರ್ ಮಾನ್ಪಾಡಿ ವರದಿಯನ್ನು ಹೊರಗಡೆ ಬರಬಾರ್ದು, ಸೈಲೆಂಟ್ ಇರಬೇಕಂತೇಳಿ ವಿಜೇಂದ್ರ ಅವರು 150 ಕೋಟಿ ರೂಪಾಯಿ ಆಮಿಷ ಕೊಟ್ಟಿದ್ರು ಅಂತೇಳಿ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ ಅನ್ವರ್ ಮಾನ್ಪಾಡಿ.
ಸರ್
ಏನು ಬರ್ದಾರಿ ಪತ್ರ? CBI ಕೊಡೋದು ಬರ್ತಾರೆ. CBI ಅಂದ್ರೆ CBI ED ಕೇಂದ್ರ ಸರ್ಕಾರ ಹೇಳ್ದಂಗೆ ಕೇಳ್ತದೆ, ಅವರೇ ಬೊಬ್ಬಿ ಹಾಕ್ತಾರೆ. ಮತ್ತು ಈಗ ಒಮ್ಮಿಂದೊಮ್ಮೆ ಇವರು ಇದನ್ನು CBI ಕೊಡೋದು ಪ್ರಧಾನಮಂತ್ರಿಗಳು ಪತ್ರ ಬರ್ತಾರೆ ಮುಖ್ಯಮಂತ್ರಿಗಳಿಗೆ. ಮುಖ್ಯಮಂತ್ರಿಗೆ ತಮ್ಮ ಅಧಿಕಾರ ಇದೆಯಲ್ಲ, ಅವರೇ CBI ಕದ್ ಬರೀಲಿ, ಕ್ಯಾಬಿನೆಟ್ನಾಗ ನಿರ್ಣಯ ಮಾಡಲಿ, ಇದು 150 ಕೋಟಿ ರೂಪಾಯಿದು ಹಗರಣ ಹಿಂಗಾಗ್ಯದ, ಅದಕ್ಕೆ CBI ಕೊಡ್ಬೇಕಂತ ಇವ್ರ ರಿಕಮೆಂಡೇಶನ್ ಆದ್ರೂ CBIದವ್ರು ಬರ್ತಾರೆ. ರಾಜ್ಯಪಾಲರಿಗಾರೆ ಬರೀರಿ. ನೀವು ಪ್ರಧಾನಮಂತ್ರಿಗಳು ಬರ್ತೀರ ಅಂದ್ರೆ ಉದ್ದೇಶ ನೀವು CBI ಕೊಡಿಸ್ಬೇಕತ್ತಿಲ್ಲ. CBI ಮ್ಯಾಗೆ ನಿಮ್ದು ವಿಶ್ವಾಸ ಇಲ್ಲ, ED ಮ್ಯಾಗ ವಿಶ್ವಾಸ ಇಲ್ಲ, ಕೇಂದ್ರದ ಯಾವುದೇ ತನಿಖಾ ಸಂಸ್ಥೆಗಳ ಮೇಲೆ ನೀವು ಅಪವಾದ ಮಾಡ್ತೀರಿ. ನಿಮ್ಮ ರಾಹುಲ್ ಗಾಂಧಿ ಅಪವಾದ ಮಾಡ್ತಾನ, ಮೊನ್ನೆ ಮೊನ್ನೆ ಆರ್ಸಿ ಬಂದಂಥ ಪ್ರಿಯಾಂಕಾ ವಾಡ್ರಾ ಅಪವಾದ ಮಾಡ್ತಾರೆ, ನಮ್ಮ ಖರ್ಗೆ ಸಾಹೇಬರು ಆಪಾದನೆ ಮಾಡ್ತಾರೆ, ಸಿದ್ದರಾಮಯ್ಯ ಆಪಾದನೆ ಮಾಡ್ತಾರೆ, ಗೃಹ ಮಂತ್ರಿ ಸಹಿತ ಆಪಾದನೆ ಮಾಡ್ತಾರೆ.
ಪ್ರಿಯಾಂಕ
ಮತ್ತು ನೀವು CBI ಅಂದ್ರೆ CBI ವಿಶ್ವಾಸ ರಹಿತ ಅನ್ನಂಗೆ ಆಯ್ತಲ್ಲ. ಹಿಡಿದು CBIನ BJP ಕೈಗೊಂಬೆ ಐತಿದ್ರಿ. ಅಂದ್ರೆ ಇವ್ರಿಗೆ 150 ಕೋಟಿದು ಏನು ದಾಖಲೆ ಅದಾವು CBI ಕೊಡಲಿ, ತನಿಖೆ ಮಾಡಿ, ನಾವೇನು ಬೇಡ ಅನ್ನೋದಲ್ಲ. ನೀವು ಏನೇನು ಭ್ರಷ್ಟಾಚಾರ ಮಾಡ್ಯಾರತ್ತ ನಿಮ್ಮ ತಲೆಯಾಗ ಐತಿ BJPಯವರು, ಅದೆಲ್ಲ ತನಿಖೆ ಕೊಡಿ. 40% ಅಂದ್ರೆ ಎಲ್ಲಿ ಹೋಯ್ತದ 40% ಕಮಿಷನ್? ನಿಮ್ದು 90% ಆಗೈತಲ್ಲ. ಇನ್ನೂ ಒಂದು ದೊಡ್ಡ ಹಗರಣ ಇದೆ, ಕಸ ವಿಲೇವಾರಿ ಬೆಂಗಳೂರ್ದು ಸಾವಿರಾರು ಕೋಟಿ ರೂಪಾಯಿದು ಇದೆ. ಅವೆಲ್ಲ ದಾಖಲೆಗಳನ್ನು ನಮ್ಮ ಇನ್ನು ಒಂದೊಂದು ವಾರ ತಡೀರಿ, ಸದನ ಮುಗಿಲಿ. ಆ ದೊಡ್ಡ ಹಗರಣ ಇದೆ, ಅದೊಂದು 30,000 ಕೋಟಿ ರೂಪಾಯಿ ಹಗರಣ ಇದೆ.
ಸರ್, ಈಗ ಈ ವಿಜಯಪುರ ನಗರ ಕಾರ್ಯಕರ್ತರ ಒಂದು ಆತಂಕ ಇರುವಂಥದ್ದು ಏನಂದರೆ, BJP state page ಐತಿ, ಅದು ಬಿಜಾಪುರದಾಗ ವಕ್ಫ್ ಮಾಡಿದ್ರು ಅವ್ರು ಮೆನ್ಷನ್ ಮಾಡೋದಿಲ್ಲ, ಯಾವುದೂ ಹೋರಾಟ ಮೆನ್ಷನ್ ಮಾಡೋದಿಲ್ಲ.
ಯಾವುದು
BJP state page ಇದೆ ಸರ್, ಸೋಷಿಯಲ್ ಮೀಡಿಯಾದು.
ಪಾಪ ಅವರು ವಿಜೇಂದ್ರ ಇದು ಐತವರು BJP ಕರ್ನಾಟಕದಿಲ್ಲ ಅದು, ಅದನ್ನು ಚೇಂಜ್ ಮಾಡಬೇಕಾದ್ರೆ ವಿಜೇಂದ್ರ ಜೈ ವಿಜೇಂದ್ರ ಕರ್ನಾಟಕ.
ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಹೌದು, ಪಾಪ ಅವ್ರ ಕಾರ್ಯಕರ್ತರು ನೋಡ್ರಿ, ನಾವು ವಕ್ಫ್ ಇಟ್ಟು ಮಾಡಿದೀವಿ ಅಂತೇಳಿ ಇವ್ರು ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಚರ್ಚೆ ಆಯ್ತು. ಮಹಾರಾಷ್ಟ್ರ ಚುನಾವಣೆ ಮೇಲೆ ಎಫೆಕ್ಟ್ ಆಯ್ತು, ಭಯ ಬತ್ತು ನಮ್ಮ ಹಿಂದೂಗಳಿಗೆ. ಇದೇ ಕಾಂಗ್ರೆಸ್ ಬಂದ್ಬಿಟ್ರೆ ಮುಂದಿನ ದಿವಸಗಳಲ್ಲಿ ಇಡೀ ನಮ್ಮ ಆಸ್ತಿನ ಹೆಂಗಾದ್ರೂ ಒಮ್ಮೆ ಹಿಂದಕ್ಕೆ ಮನೆ ಲೋಕಸಭಾದಾಗ ನಮ್ಮ ಖರ್ಗೆ ಅವ್ರು ಹೇಳ್ಯಾರಲ್ಲ, ಹಿಂದೂಗಳ ಮನ್ಯಾಗ ಹೊಕ್ಕು ಹೊಡೆದು ಅವ್ರ ಬಂಗಾರ ಅವ್ರ ಆಸ್ತಿ ಕಸ್ಕೊಂಡು ನಾವು ಮುಸಲ್ಮಾನರಿಗೆ ಕೊಡ್ತೇವೆ. ಖರ್ಗೆ ಅವ್ರದ್ದೇ ಸ್ಟೇಟ್ಮೆಂಟ್ ಐತಿ. ಅಂದ್ರೆ ಅವ್ರ ಉದ್ದೇಶ ಏನೈತೆ ಅಂದ್ರೆ ಹಿಂದೂಗಳನ್ನು ಮನೆ ಹೊಕ್ಕು ಹೊಡೆದು ತಂದು ನಾವು ಕೊಡ್ತೇವೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟ ಮ್ಯಾಗ ಇನ್ನೂ ಹಿಂದೂಗಳಿಗೆ ಬುದ್ಧಿ ಬಂದಿಲ್ಲ ಅಂದ್ರೆ ಅದೇ ದುರ್ದೈವ ದೇಶದ. ವಕ್ಫ್ ರದ್ದಾಗದೇ ಇದ್ರೆ ಭಾಳ ದೊಡ್ಡ ಅನಾಹುತ ಆಗ್ತದೆ. 3 ಪಾಕಿಸ್ತಾನದಟ್ರು ಆಸ್ತಿ ಬೇಡ್ಲಕತ್ತಾರೆ. ಅದಕ್ಕೆ ಸಂಪೂರ್ಣ ರದ್ದಾಗಬೇಕು, ಅದು ಭಾರತ ಸರ್ಕಾರದ ಆಸ್ತಿ ಆಗಬೇಕು. ಮಠ ಮಂದಿರಗಳು ರೈತರದು, ಒಬ್ಬ ರೈತನ ಹೊಲದ ಮೇಲೂ ಯಾವುದೇ ಕಾಲಂನಲ್ಲಿ ವಕ್ಫ್ ಇರಬಾರ್ದು. ಇದು ನಮ್ಮ ಹೋರಾಟ. ನಾವು ಎರಡನೇ ಹಂತದ ಹೋರಾಟ ಮಾಡ್ತೀವಿ, ಮೂರನೇ ಹಂತ ಮಾಡ್ತೀವಿ. ದಾವಣಗೆರೆಯಲ್ಲಿ ಕೊನೆಗೆ ದೊಡ್ಡ ಸಮಾವೇಶ ಮಾಡ್ತೀವಿ.
ಸರ್, ಸದನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ
ಸರ್, ಈಗ PDO ಪರೀಕ್ಷೆ ವಿಚಾರವಾಗಿ
ನಾಳೆ ಸ್ಟಾರ್ಟ್ ಐತಿ.
ಚರ್ಚೆ ಆಗ್ತಾ ಇದೆ ನಾಳೆ.
ನಾಳೆ ಸೋಮವಾರ ಮೊದಲ ಹೊಸ ಶಾಸಕರೇನ ಮೊದಲ ಬಾರಿಗೆ ಆಚೆ ಬಂದಾರ, ನಾಳೆ ಮಾತಾಡ್ತಾರೆ.
ಹಾಂ
ನಾವೆಲ್ಲ ಹಿರಿಯ ಶಾಸಕರು ಮಂಗಳವಾರ ಬುಧವಾರ ಮಾತಾಡ್ತೀವಿ.
ಸರ್, ಈಗ ಮೀಸಲಾತಿ ಹೋರಾಟ ಕೇಳಿದಕ್ಕೆ ಅಹಿಂದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸ್ತಾರೆ ಸ್ವಾಮಿಗಳಿಗೆ.
ಸರ್, ಈಗ
ನೋಡಿ, ನಾ ಹೇಳೆ, ನಾವು 2A ಕೇಳೇ ಇಲ್ಲ.
ಸ್ವಾಮೀಜಿ ಕೈ ಕಟ್ ಮಾಡ್ತೀನಿ ಅಂತ ಹೇಳ್ತಾರೆ.
2Aದು ಪ್ರಸ್ತಾವನೆ ಯಾರು ಮಾಡಿದವರು ಕಾಂಗ್ರೆಸ್ಸಿನ ಒಬ್ಬ ಮಾಜಿ ಶಾಸಕ, ಈಗ ಹಾಲಿ ಶಾಸಕ. ನಾವು ಮೊದಲು ಹೇಳಿದ್ವಿ 2Aದಾಗ ನಾವು ಹೋಗುವುದಿಲ್ಲ, ಬೇಡ. ಯಾಕಂದ್ರೆ ಅಲ್ಲಿ 104 ಸಮುದಾಯ ಅದಾವು, ಅವರ ಹಕ್ಕನ್ನು ಕಸ್ಕೊಲಿಕ್ಕೆ ನಮ್ಗೆ ತಯಾರಿಲ್ಲ. ಅದಕ್ಕೇ ನಾವು BJP ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು, ನಡ್ಡಾ ಅವರು, ವಿಶೇಷವಾಗಿ ನಮ್ಮ ಇವರು ಶೋಭಾ ಕರಂದ್ಲಾಜೆ, ಇವೊಂದು ನಾವು ಬೊಮ್ಮಾಯಿಯವರು ಸೂತ್ರ ಕಂಡು ಹಿಡಿದೀವಿ. ಏನಪ್ಪ ಅಂದ್ರೆ ಇವ್ರೇನಪ್ಪ ಮುಖ್ಯಮಂತ್ರಿಗಳು ಹೇಳ್ತಾರಲ್ಲ, ಸಂವಿಧಾನ ವಿರೋಧಿ ಅಂತ ಹೇಳ್ತಾರೆ ಮೀಸಲಾತಿ ಕೊಡೋದು. ಆ ಪುಣ್ಯಾತ್ಮರು 4% ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟರೆ ಅದೇ ಸಂವಿಧಾನ ವಿರೋಧಿ. ಹಿಂದೂಗಳು ಯಾವುದೇ ಹಿಂದೂಗಳ ಒಳಗಿರುವಂಥ ಜಾತಿಗಳಿಗೆ ಯಾವುದೇ ರೀತಿಯ ಸಂವಿಧಾನ ಅಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ವಕೀಲರಿಗೆ ಗೊತ್ತಿಲ್ಲ ಸಂವಿಧಾನ ಅಂದ್ರೇನು. ನೀವು 4% ಹೆಂಗೆ ಮುಸ್ಲಿಮರಿಗೆ ಕೊಟ್ರಪ್ಪ? ಅದೇ ಈಗಾಗಲೇ ಹೈಕೋರ್ಟ್ ಆಂಧ್ರದಾಗ ಅದು ಅಸಂವಿಧಾನಿಕತ್ತಾಗೈತಿ, ಪಶ್ಚಿಮ ಬಂಗಾಳದ ಹೈಕೋರ್ಟ್ನಾಗ ಅಸಂವಿಧಾನಿಕತ್ತಾಗೈತಿ, ಸುಪ್ರೀಂ ಕೋರ್ಟ್ನಾಗ ಮೊನ್ನೆ ಜಸ್ಟಿಸ್ ಗವಾಯಿ ಅವರ ಪೀಠ ಭಾಳ ಸ್ಪಷ್ಟವಾಗಿ ಹೇಳ್ಯದ ಪಶ್ಚಿಮ ಬಂಗಾಳ ವರ್ಸಸ್ ಇದು ಏನು ಗೌರ್ಮೆಂಟ್ ಆಫ್ ಇಂಡಿಯಾದ ಇದರಲ್ಲಿ ಕೇಸ್ನಲ್ಲಿ ಹೇಳ್ತಾರೆ, ಮುಸ್ಲಿಮರಿಗೆ ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಾಕೆ ಬರುವುದಿಲ್ಲ, ನೀವು ಹೆಂಗೆ ಕೊಟ್ಟರೆ ತರಾಟೆ ತೊಗೊಂಡು. ಅದಕ್ಕಿದು 4% ಅಂತೂ ರದ್ದು ಮಾಡಲೇಬೇಕು. ನಾವು ಒಕ್ಕಲಿಗರು ಅವರೆಲ್ಲ ಕಮ್ಯುನಿಟಿ ಕೂಡಿ ದೇವೇಗೌಡರಿದ್ದಾಗ ಅವ್ರಿಗೆ 4% ಕೊಟ್ಟಾರ. ಅಲ್ಲಿಂದ ನಮ್ಮ ಲಿಂಗಾಯತೊಳಗೇನಿತ್ತು 3B ಇತ್ತು. 3B ಒಳಗೆ ಏನಾಗಿತ್ತು, ಕೆಲವೊಂದು 2Aದಾಗೂ ಇದ್ರು, 3Bದಾಗ ಅಂದ್ರೆ ಲಾಭ ಎಲ್ಲ ಕಡೆ ತಗೋತೀವಿ ಜನರಲ್ದಾಗ. ಅದಕ್ಕೆ ನಾವೇನು ಮಾಡಿದ್ರು ಮೋದಿಯವರು ಮತ್ತು ಅಮಿತ್ ಶಾ ಅವರು ಕೂಡಿ ಆ 4% ಮುಸ್ಲಿಂ ಕೊಟ್ಟು ರಿಸರ್ವೇಷನ್ ತೆಗೆದು ಹಾಕಿ ಒಕ್ಕಲಿಗರ ಇಡೀ ಎಲ್ಲ ಸಮುದಾಯಗಳಿಗೆ 6% ಮಾಡಿದ್ರು. ನಮ್ಗೆ ಲಿಂಗಾಯತರು, ವೀರಶೈವ ಲಿಂಗಾಯತರು, ಮರಾಠರು, ಜೈನರು, ಅಲ್ಲಿಂದ ಕುರುಬ, ಅಲ್ಲಿಂದ ವೈಷ್ಣವರು, ಕ್ರಿಶ್ಚಿಯನ್ರು ಕೂಡಿ ನಮ್ಗೆ 7% ಕೊಟ್ಟರು. ಬರೀ ಪಂಚಮಸಾಲರು ಕೊಟ್ಟಿಲ್ಲ, ಪಂಚಮಸಾಲರು ಒಂದೇ ಇಲ್ಲ, ಎಲ್ಲ 40 ಜಾತಿ ಅದಾವ ನಮಗೆ 7%. 2Aದಾಗ 104 ಜಾತಿ, 2Cದಾಗ ಇವರೆಲ್ಲ ಒಕ್ಕಲಿಗರೊಳಗೆ ಎಷ್ಟು ಜಾತಿ ಅದಾವ ಅವೆಲ್ಲ ಕೂಡಿ 67 ಆಗ್ತಾವ. ಅದು ಅದು ನಾವು 2Aನೇ ಬೇಡಲ್ಲ, ಯಾರ ಕೈ ಆ ಕಾಲ ಕಡಿದ ಅವಶ್ಯಕತೆ ಇಲ್ಲ. ನಾವು ನಿರ್ಣಯ ಮೊನ್ನೆ ವಿಧಾನಸಭೆದಾಗ ಹೇಳೇನಿ, ನಾವು 2Aದಾಗ ಬೇಡಿಲ್ಲ, ನಮ್ಮ 2Aದಾಗ ಬೇಡ. 104 ಜನದಿ ಸಮುದಾಯದವ್ರಿಗೆ ನಾವು ಅನ್ಯಾಯ ಮಾಡ್ಲಕ್ಕೆ ತಯಾರಿಲ್ಲ, ಅವ್ರ ಕಿಸೆದಾಗ ನಾವು ಕೈ ಹಾಕ್ಲಕ್ಕೆ ತಯಾರಿಲ್ಲ. ನಮ್ಮದೇ ಒಂದು ಬಕೆಟ್ ಬೇರೆ ಐತಿ, ಅದ್ರಾಗ 7% ಐತಿ. ಅದು ಬರೇ ಪಂಚಮಸಾಲ ಲಿಂಗಾಯತರದ್ದಿಲ್ಲ, ಮರಾಠರದಾರ, ಜೈನರದಾರ, ಕ್ರಿಶ್ಚಿಯನ್ರದಾರ, ವೈಷ್ಣವರದಾರ, ಕುರುಬ ಅಂತ ಹೇಳಿ ಅವರೂ ಅದಾರ ನಮ್ದ್ರಾಗ. ಆದ್ರೂ ನಾವು ಅದಕ್ಕೇನು ತಕರಾರು ಮಾಡಿಲ್ಲ, ಇರ್ಲಿಪ್ಪ 7%ನಾಗ ನಾವೆಲ್ಲ ಹಂಚ್ಕೊಂಡು ತಿಂತೀವಿ ಹೇಳಿ. ಈ ಕೈ ಕಲ್ಲದು ಕಾಲು ಕಾಲು ಹಿಡಿದು ಎಲ್ಲ ಸಿದ್ದರಾಮಯ್ಯನವ್ರು ಇಂಥ ಹೇಳಿಕೆಗಳನ್ನು ಪ್ರಚೋದಿಸೋದು ಸರಿಯಲ್ಲ. ಸಿದ್ದರಾಮಯ್ಯನವರು ಕೊಡುವುದಿಲ್ಲಲ್ಲ, ಬಿಟ್ಬಿಟ್ಟು ನಾವು ಇನ್ಮ್ಯಾಗ ಸಿದ್ದರಾಮಯ್ಯ ಬಳಿ ಹೋಗೋದೇ ಇಲ್ಲ. ಮೀಸಲಾತಿ ಬೇಡಕ್ಕೆ ಸಿದ್ದರಾಮಯ್ಯ ಬಳಿ ಹೋಗೋದು. ನಾವು ಸುಪ್ರೀಂ ಕೋರ್ಟ್ನಾಗೆ ಈಗಾಗಲೇ ಮುಸ್ಲಿಂ ರಿಸರ್ವೇಷನ್ ಚರ್ಚೆ ನಡೆದದ. ಆ ಮುಸ್ಲಿಂ ರಿಸರ್ವೇಷನ್ ರದ್ದಾಯ್ತಂದ್ರೆ ಆಟೋಮೆಟಿಕ್ಲಿ ನಮ್ಮದು 2CD ಬರ್ತದೆ. ನಾವು ಯಾವ ಕಾಲಕ್ಕೂ ಸುಮ್ಮನೆ ಗುರುಗಳಿಗೆ ಅದು ಬೈದು ಬೇಡ, ಯಾವ ಕಾಲಕ್ಕೂ 2A ಇದಾಗ ನಾವು ಹೋಗುವುದಿಲ್ಲ. ಅದನ್ನು ಬೆಂಕಿ ಹಚ್ಚದವ್ರಿಗೆ ಕಾಂಗ್ರೆಸ್ಗಳು. ಅಲ್ಲೊಬ್ಬ ಮಾಜಿ ಶಾಸಕ ಈಗೇನು ಮಾತಾಡಕತ್ತಾನ ವಿಧಾನಸಭೆ ಒಳಗೆ, ಇವನೇ ನಮ್ಮ ಸರ್ಕಾರ ಬಂದು 15 ಮಿನಿಟ್ನಾಗ 2A ಕೊಡ್ತೀನಿ, ಇನ್ನೂ ಭಾಳ ದೊಡ್ಡ ಆಶ್ವಾಸನೆ ಕೊಟ್ಟಾನ. ಆ 15% ಪೂರ್ತಿ ಪಂಚಮಸಾಲ ಕೊಡ್ತಾನಂತ ಹೆಂಗೆ ಕೊಡ್ತಾನೆ ರೀ? ಏನಾರು ಬೇಕಲ್ಲ ಸ್ವಲ್ಪ. ಹಾಂ, ಈಗೆಲ್ಲ ಅವ್ರನ್ನೇ ಮೊದಲು ಜೈಲಿಗೆ ಹಾಕತ್ತ ಹೇಳ್ತೇನೆ ನಾನು. ಯಾರಿಗೆ? ಸಿದ್ದರಾಮಯ್ಯ, ನಿಮ್ಮ ಪಾರ್ಟಿಯವ್ರು, ಲಕ್ಷ್ಮೀ ಹೆಬ್ಬಾಳ್ಕರು, ಇವರೆಲ್ಲ ಹಿಂದಿನ ಕ್ಲಿಪ್ಪಿಂಗ್ ತೆಗೆದು ನೋಡ್ರಿ. ಪ್ರಾಣ ಹೋಗಲಿ ಪ್ರಾಣ ಹೋಗಲಿ, ಪ್ರಾಣ ಯಾವ ಮಕ್ಳು
ಸರ್, ಈಗ ಮುಂದಿನ ಹೆಂಗೆ ಸರ್ ನಡೆಯುತ್ತೆ ಹೋರಾಟದ ಮುಂದಿನ ನಡೆಯುತ್ತೆ?
RSSನ ಇವತ್ತ ಸರ್ ಅದು.
ಹೋರಾಟ ನೋಡ್ರಿ, ಹೋರಾಟ ನಾವು ಬರೇ ಒಂದು ಸಮುದಾಯಕ್ಕೆ ಮಾಡ್ಲಕತ್ತಿಲ್ಲ. ನಾವು ಮರಾಠ, ಜೈನ, ಕ್ರಿಶ್ಚಿಯನ್, ಅಲ್ಲಿನ ವೈಷ್ಣವ ಅಂದ್ರೆ ಎಲ್ಲ ಜನಾಂಗದ ಒಂದು ಪ್ರತಿನಿಧಿಯಾಗಿ ನಾವು ಮಾಡ್ಲಕತ್ತೀವಿ. ಆ 7%ನಾಗ ನಮ್ಗೆ ಎಷ್ಟು ಬರ್ತದ? 1.5-2% ಬರ್ತದ. ಜೈನ್ ಸಮುದಾಯದವರು ಅದಾರ, ದಿಗಂಬರ ಜೈನರು ಅದಾರ. ನಮ್ಮ ಮರಾಠ ಸಮಾಜದಲ್ಲಿ ಸುಮಾರು 8-10 ಇದು ಅದಾವ ಸಬ್ ಕಾಸ್ಟ್ ಮರಾಠ. ಅವೆಲ್ಲ ನಿಮ್ಗೆ ಲಿಸ್ಟ್ ಕೊಡ್ತೀನಿ, ಯಾವ್ಯಾವ ಮರಾಠರೊಳಗೆ ಅದಾರ, ಯಾವ ಜೈನ ದಿಗಂಬರ, ಕ್ರಿಶ್ಚಿಯನ್ರು ಅದಾರ, ವೈಷ್ಣವ ಒಂದು ಸಣ್ಣ ಸಮುದಾಯ ಅದಾವ. ಅವು ಅಲ್ಲಿ ಕುರುಬ ಜನಾಂಗನೂ ಐತಿ. ಮತ್ತು ಈ ಕೆಲವೊಂದು ನಮ್ಮ ವಿಶ್ವಕರ್ಮ ಅವು ಅದಾವ. ಎಲ್ಲ 40 ಜಾತಿ ಬರ್ತಾವೆ ನಮ್ದ್ರಾಗ. ಅದನ್ನು ನಾವು 2 ಎದಾಗ ನಮ್ಮದು ಕ್ಲೇಮ್ ಇಲ್ಲ. ಯಾರೋ ಕೈಯ ಕಾಲ ಕಡಿಬೇಡ್ರಿ, ನಿಮ್ಮದು ಊಟ ನೀವು ಮಾಡಿರಿ, ನಾವು ನಮ್ಮ ಬಡವರು ಅದ, ನಮ್ಮ ಎಲ್ಲ ಜಾತಿ ಅದ. ಈ 40 ಜಾತಿಯಾಗೂ ಬಡತನ ಇದೆ. ಮೊದಲಿನ ಕೃಷಿ ಅಷ್ಟು ಜಮೀನು ಭಾಳ ಇದ್ದು, 100 ಎಕರೆ ಇದ್ದು ಎಲ್ಲ ಈಗೆಲ್ಲ ಅಣ್ಣತಮ್ಮರು ಬೇರೆ ಆಗಿ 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 ಎಷ್ಟು 2 ಎಕರೆ, 5 ಎಕರೆ, 3 ಎಕರೆಗೆ ಬಂದೀವಿ. ಅದಕ್ಕೆ ಮೀಸಲಾತಿ ಅವಶ್ಯ ಐತೆ ಅಂತೇಳಿ ನಮ್ಮ ಗುರುಗಳು ಹೋರಾಟ ಮಾಡಕತ್ತಾರ. ನಮ್ಮ ಗುರುಗಳಾದರೆ ಇಡೀ ಸಮಸ್ತ ವೀರಶೈವ ಲಿಂಗಾಯತರು, ಮರಾಠ, ಕ್ರಿಶ್ಚಿಯನ್, ಜೈನ್ ಎಲ್ಲರ ಪರವಾಗಿ ನಾವು ಹೋರಾಟ ಮಾಡ್ತೀವಿ.
ಸರಿ, PDO exam Sir,
ಅಲ್ಲ, ಈಗ ಮೊನ್ನೆ sir.
ಹಾಂ,
PDO ಎಕ್ಸಾಮ್ದೊಂದು ವಿದ್ಯಾರ್ಥಿಗಳ ಮೇಲೆ ಕೇಸ್ PDO exam sir.
ಯಾವ್ದ್ರಿ?
ಈಗ.
ಹಾಂ, ಅದನ್ನ ಇವತ್ತು ಟ್ವೀಟ್ ಮಾಡಿಲ್ಲ ನಾನು. ನೋಡ್ರಿ, ಎಕ್ಸಾಮಿನೇಷನ್ ಪೇಪರು ಎಟ್ಟಕ್ಕೆ ತೊಗೊಂಡು ಬರ್ತಾನೋ ನೋಡಿರಲ್ಲ ನೀವು, ವಿಡಿಯೋ ಸಹಿತ ಹಾಕಿನ. ಈ ರೀತಿ ಉದ್ದೇಶಪೂರ್ವಕವಾಗಿ ತಮಗೆ ಬೇಕಾದವ್ರನ್ನಲ್ಲಿ ನೇಮಕಾತಿ ಮಾಡ್ಲಕ್ಕ ಇಡೀ ವ್ಯವಸ್ಥೆಯನ್ನೇ ಇವರು ಬುಡ ಮೇಲೆ ಮಾಡ್ಲಕತ್ತಾರ. ಇವತ್ತು ಹೇಳ್ತಾರೆ PSI ಹಗರಣ ಎಲ್ಲಿ ಹೋಯ್ತು? ಖರ್ಗೆ, ಪ್ರಿಯಾಂಕ್ ಖರ್ಗೆ ಇಟ್ಟು ಜಿಗಿದಾಡ್ತಿದ್ರು, ಈಗ ಯಾಕೆ PSI ಹಗರಣ ಮಾತಾಡಲಾಗ್ಯಾರ? ಯಾಕಂದ್ರೆ ಖರ್ಗೆ ಅವ್ರದ್ದು ಕೈ ಇರ್ಬೇಕಂತ ನನಗೆ ಅನ್ಸಲಾಕತ್ತದ, ಅದಕ್ಕೆ ಸುಮ್ಮ ಕೊಡ್ತಾರೆ. ಅವ್ರದ್ದು ಒಂದಿಷ್ಟು ಅಪಾಯಿಂಟ್ಮೆಂಟ್ ಆಗ್ಯಾವತ್ತು ನಾನು ಗುರ್ತೈತಿ, ಅದಕ್ಕೆ ಈಗ ಗಪ್ಪಾಗ್ಬಿಟ್ರು. ಈಗ 150 ಕೋಟಿ ದೇವಸ್ಥಾನ ಕೊಡ್ತಾರೆ ನಾಟಕ. ಇದನ್ನು ಸುಮ್ಮನೆ ಫೇಕೆ. ಇದನ್ನು ಏನು ಅವ್ರು ಅನ್ಕರ್ ಮಾಡೋದಿಲ್ಲ, ಇವ್ರು ಎರಡು ಕಡೆ ಕೇಳೋದಿಲ್ಲ, ಏನಾಗೋದಿಲ್ಲ, ಎಲ್ಲ ಸಬ್ ಗೋಲ್ಮಾಲ.